ಮಾಡ್ತಾ ಇದಾರಂತ ಸರ್.
ಎದ್ರದ್ದು ರೀ?
ಈಗ ಮೊನ್ನೆ ಎಲ್ಲ ಮೀಟಿಂಗ್ ಕರೆದು ಏನೇನು ಜಿಲ್ಲಾ ಪಂಚಾಯತಿ
ನನಗೊಂದು ಅದ್ರೊಳಗೆ ನೀವು ಯಾರು ಮಾಧ್ಯಮದವ್ರು ಬರ್ದಿರಿ, ನೀನು ಇವತ್ತು ನೋಡಿದೆ ಮುಂಜಾನೆ ಯತ್ನಾಳಿಗೆ ಭಾರೀ ಹಿನ್ನಡೆ. ನಾನು ನಡಿಗೆ ಹೋದೆ, ಅಂಜಿ ಹೋದೆ, ಯಪ್ಪ ಮುಂದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಬರ್ ಯತ್ನಾಳಿಗೆ ಭಾರಿ ಹಿನ್ನಡೆ, ವಿಜಯೇಂದ್ರ ಭಾರೀ ಮುನ್ನಡೆ, ಅಖಾಡ ಕೇಳದ ಯಡಿಯೂರಪ್ಪ. ಆ ಹಾ ಹಾ ವಾರೇ ವಾ ಮಾಧ್ಯಮಗಳೇ, ಯಾರು ಅಖಾಡ ಕೇಳಿದ್ರೆ ಏನು ಆಗೋದೈತೆ ನನಗೆ? ಏನಾಗ ಆಗೋದಿಲ್ಲ. ನೀವು ಮಾಧ್ಯಮದವ್ರು ಹೊಡೀರಿ, ಎರಡು ದಿವಸ ಹೊಡಿತೀರಿ, ನಿಮಗೂ ಅನುಕೂಲ ಆಗ್ತೈತಿ, ಹೊಡೀರಿ, ನಿಮ್ಗೆ ಯಾವ ಮಗ ಬೇಡ ನಾನು.
ಸರ್, ಈಗ ನಕ್ಸಲ್ ನಕ್ಸಲ್ರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದಾರೆ ಸರ್ಕಾರ.
ಸರ್ ನಕ್ಸಲರ್ದು.
ಅದು ತಪ್ಪು. ಎಷ್ಟೋ ಪೊಲೀಸ್ ಅಧಿಕಾರಿಗಳು, ಪೊಲೀಸರು ಪ್ರಾಣ ಕೊಟ್ಟಾರ, ಎಷ್ಟೋ ಮುಗ್ಧ ರೈತರನ್ನ ಅವ್ರು ಕೊಲೆ ಮಾಡ್ಯಾರ, ಎಷ್ಟೋ ಸಾಮಾನ್ಯ ಜನರ ಮೇಲೆ ಅವರು. ನೋಡ್ರಿ, ನಿಮ್ಮದು ನಕ್ಸಲ್ ಚಟುವಟಿಕೆ ಅನ್ನುವಂಥದ್ದು ದೇಶದ್ರೋಹಿ ಕೆಲಸ, ಅವ್ರಿಗೆ ಪ್ಯಾಕೇಜ್ ಕೊಡುವಂಥದ್ದಲ್ಲ ಅದು. ನ್ಯಾಯಾಲಯ ಅದನ್ನು ನಿರ್ಮಾಣ ತೀರ್ಮಾನ ಮಾಡ್ತೈತೆ ಅವ್ರು ಕ ಏನೇನು ಮಾಡ್ಯಾರ ಅನ್ನೋದು. ಈಗ ಅವ್ರು ಎಲ್ಲೆಲ್ಲಿ ಅಡಗಿಟ್ಟಂಥ ಶಸ್ತ್ರಾಸ್ತ್ರಗಳು ಯಾಕೆ ನೀವು ಸಮರ್ಪಣೆ ಮಾಡಲಿಲ್ಲ?
ಆಮೇಲೆ ತಗೊಂಡು ಆಗಿ ನಿನ್ನೆ ತಗೊಂಡು ಶರಣಾಗತಿ ಆದ್ಮೇಲೆ ವಶಕ್ಕೆ ತಗೊಂಡಿದ್ದಾರೆ.
ಹಾಂ ಹಾಂ ಶರಣಾಗತಿ ಆಗೋ ಟೈಮ್ನಾಗ ಮುಂದುಡಿಬೇಕು, ಅವೆಲ್ಲ ಪ್ರದರ್ಶನ ಮಾಡಬೇಕು. ಯಾವುದೇ ಶರಣಾಗತಿ, ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ಎಲ್ಲ ವಿತ್ ವೆಪನ್ಸ್ ಶರಣಾಗತಿ ಆಗಿದ್ದರು. ಇವರು ನಕ್ಸಲೀಯರು, ಇವರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಅರಣ್ಯ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನು ಮೊದಲ ಸರೆಂಡರ್ ಮಾಡಿ ಸರೆಂಡರ್ ಆಗಬೇಕಾಗಿ.
ಯಾರು ಯಾರಿಗೆ ಶರಣಾದ್ರು?
ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ, ವಿತ್ ವೆಪನ್ಸ್ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವರು ಅವ್ರಿಗೆ ಸರೆಂಡರ್ ಆಗ್ಯಾರ, ನಾಳೆ ತಂದು ಕೊಡ್ರಿ ವೆಪನ್ಸು.
ರಿಕ್ವೆಸ್ಟ್
ಇನ್ನು ಮ್ಯಾಗ ಏನಾಗ್ತದೆ ಅಂದ್ರೆ ಇದೊಂದು ಸ್ಟೈಲ್ ಆಗ್ತದೆ, ನಾಲ್ಕೈದು ಮಂದಿನ ಕೊಲೆ ಮಾಡೋದು, ಮಾಡಿ ನಕ್ಸಲ್ ಅಂತೇಳಿ ಗುರುತು ಮಾಡ್ಕೊಂಡು ಒಂದು ಕುಡ್ಗೋಲ ಇದ್ರದ್ದು ಚಿತ್ರ ಹಾಕೋ ಅಡ್ಡಾಡೋ ಇಲ್ಲ ಒಂದು ನಕ್ಸಲದ ಫೋಟೋ ಬರ್ತದೆ.
ಅಲ್ಲ, ಈಗ ಹೆಚ್ಚಿನ ಮಾಹಿತಿ
ಒಂದು ತಿಂಗಳು ಎರಡು ತಿಂಗಳದಾಗ ಅವ್ರೇನು ಮಾಡ್ತಾರೆ, ಶರಣಾಗತಿ ಆಗ್ತಾರೆ, ಅವ್ರು ಒಂದು ಪ್ಯಾಕೇಜ್ ಕೊಡ್ತೀರಿ. ಅಂದರೆ ಈ ಪೊಲೀಸರ ಕುಟುಂಬಗಳಿಗೆ ಏನು ಹೇಳ್ತೀರಿ ನೀವು? ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಹೊಡೆದಾರೆ, ಸಾ ಜ ಸಣ್ಣ ಜನಸಾಮಾನ್ಯರನ್ನು ಹೊಡೆದ ನಾಗರಿಕರನ್ನ ಕೊಲೆ ಆಗಿದೆ, ಇದಕ್ಕೇನು ನೀವು ಪರಿಹಾರ? ಅವ್ರಿಗೆ ಪ್ಯಾಕೇಜ್ ಕೊಟ್ಟರಪ್ಪ, ಈ ಕುಟುಂಬಗಳದೇನು, ಆ ಪೊಲೀಸರಿಗೆ ಏನು ನೀವು ನ್ಯಾಯ ಕೊಡ್ತೀರಿ?
ನ್ಯಾಯ ಕೊಟ್ಟು
ಇದು ನಮ್ಮ ಪ್ರಶ್ನೆ.
ಮುಖ್ಯವಾಹಿನಿಗೆ ಬರ್ಬೇಕಂದ್ರೆ ಕಾನೂನು ಪ್ರಕಾರ ಬರಬೇಕು.
ಬರಬೇಕು, ಕಾನೂನಿನಲ್ಲಿ ಬರಬೇಕು, ಸರೆಂಡರ್ ಆಗಬೇಕು, ವಿತ್ ವೆಪನ್ಸ್ ಇರಬೇಕು. ಅದು ನ್ಯಾಯಾಲಯ ತೀರ್ಮಾನ ಮಾಡ್ತೈತಿ. ಇವರು ಎಲ್ಲ ಸರೆಂಡರ್ ಆಗ್ಯಾರ, ಇವ್ರನ್ನ ನಾವು ಮುಖ್ಯವಾಹಿನಿ ತರಬೇಕಾಗೈತಿ. ಅವ್ರು ತರೋದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ. ನಕ್ಸಲರೊಳಗೆ ತಪ್ಪಿ, ಯಾಕಂದ್ರೆ ಯುವಕರಲ್ಲಿ ಇಂಥವೆಲ್ಲ ತಪ್ಪು ಇದನ್ನು ಕೊಟ್ಟು ಈ ದೇಶನಾಗ ಏನಾಗೈತೆ ಅಂದರೆ ದೇಶದ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡೋದು, ಹಿಂದುತ್ವದ ವಿರುದ್ಧ ಮಾತಾಡೋದು, ಈ ರೀತಿ ಒಂದು ಫ್ಯಾಷನ್ ಆಗಿದೆ. ಆ ಫ್ಯಾಷನ್ದಿಂದ ಇವತ್ತು ಮುಗ್ಧ ಯುವಕರು ಹೋಗಿರ್ತಾರೆ, ಅವರು ವಾಪಸ್ ಮುಖ್ಯವಾಹಿನಿಗೆ ತರಬೇಕಾದ್ರೆ ಅವ್ರ ತಿಳುವಳಿಕೆ ಬಂದ ಮ್ಯಾಗ ಅವ್ರು ಬಂದು ಸರೆಂಡರ್ ಆಗುವಾಗ ಎಲ್ಲ ಶಸ್ತ್ರ ಸಹಿತ ಆಗಿ ಅವರು ಒಂದು ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು ಹೊರತು ನೀವು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಂದ್ರೆ ಇನ್ನು ಎಲ್ಲರೂ ಅದೇ ಮಾಡ್ತಾರೆ. ನಾಲ್ಕು ಹೊಡಿತಾರೆ, ಒಂದು ಆರು ತಿಂಗಳು ಗಪ್ಪಾಗ್ತಾರೆ, ಮುಂದೆ ಬಂದು ಸರೆಂಡರ್ ಇರ್ತಾರೆ.
ಮುಂದಿದ್ರೆ ನೀವು ರೊಕ್ಕ ಕೊಡ್ತೀರಿ.
ಸರ್, ನಿನ್ನೆ
ನೋಡ್ರಿ, ನಾ ಹೇಳೆ, ಹದಿನೇಳು ಜನ ಫೋನ್ ಮಾಡಿದ್ರು ನಿನ್ನೆ ನನಗೆ. ನಾವೆಲ್ಲ ಸುಮ್ಮ ಹೋಗೀವಿ, ನಾವು ಯಾರೂ ಆತ್ಮಸಾಕ್ಷಿಯಾಗಿ ಹೋಗಿಲ್ಲ. ರಾಜ್ಯ ಅಧ್ಯಕ್ಷ ಹುದ್ದೆಯಲ್ಲಿರುವುದರಿಂದ ಹೋಗೀವಿ, ಪಕ್ಷದ ವಿರುದ್ಧ ಹೋಗಿಲ್ಲ. ನಾವು ಹೋಗತ್ತೆ ಹೇಳಿವಿ, ನಾವು ಯಾರಿಗೂ ಬ್ಯಾಡ ಹೇಳಿಲ್ಲ. ನಾವು ಪಕ್ಷ ಸಂಘಟನೆ ಮಾಡ್ಬೇಕತ್ತೀವಿ. ಅವ್ರ ಸಭೆ ಕರೆದ್ರ ಬಗ್ಗೆ ನಮ್ಮದೇನು ಇದು ಇಲ್ಲ. ಪಾಪ ಶಾಸಕರು, ಮಾಜಿ ಶಾಸಕರು, ಅವ್ರನ್ನ ಸೋಲ್ಸೋದಾರು ಯಾರು? ಅವ್ರ ಮಾಜಿ ಆಗಲಿಕ್ಕೆ ಕಾರಣ ಯಾರು? ಅದು ಆತ್ಮಾವಲೋಕನ ಅಲ್ಲಿ ಆಗ್ಬೇಕಾಗಿತ್ತಲ್ಲ. ಸೋಲ್ಸಲಾಕ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ರಿಂದ ನಮ್ಮ ಸರ್ಕಾರ ಹೋಗೈತೆ, ಮಾಜಿ ಆಗಿದ್ದಾರೆ ಅವರೆಲ್ಲ ಆರಿಸಿ ಬಂದಿದ್ರೆ ನಾವು ಸರ್ಕಾರನಾಗಿರ್ತಿದ್ವಿ. ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯಗಳು ಯಾವುವು? ಆ ಕೈಗಳು ಎರಡು ಅದಾವೋ ನಾಲ್ಕು ಅದಾವೋ ನಿನ್ನೆ ಚರ್ಚೆ ಆಗಿದ್ರೆ ಪಾಪ ಅವರು ಈಗ ಸಾಂತ್ವನ ಹೇಳಕತ್ತಾರ, ನೀವು ಸೋತೀರಿ, ನಾವು ಇಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಪಾಪ ನೀವು ಸೋತೀರಿ.
ಎರಡು ವರ್ಷ ನಂತರ ಈಗ.
ಎರಡು ವರ್ಷದ ನಂತರ ಈಗ ಬೇಕಾಗಿತ್ತು ನಮ್ಮ ಶಕ್ತಿ. ನೀವು ನೀವು ಮಾಧ್ಯಮದವ್ರು ಏನಿದ್ರಲ್ಲ, ಈ ಒಂದು ಯತ್ನಾಳರ ಗುಂಪು ಅನ್ಬೇಡ್ರಿ, ನಿಷ್ಠಾವಂತ ಬಿ ಜೆ ಪಿಯ ಗುಂಪಿನ ಪರಿಣಾಮದಿಂದ ಮಾಜಿ ಶಾಸಕರಿಗೆ ಗೌರವ ಸಿಕ್ತು ಅಂತ ಹೊಡಿರಲ್ಲ. ನಾವು ರೊಕ್ಕ ಕೊಡೋದಿಲ್ಲ, ಆ ಮಾತು ಬೇರೆ. ಹೊಡೀರಿ, ನಿಮಗೂ ಗೌರವ ಬರ್ತೈತಿ. ಇವರೆಲ್ಲ ವಕಫ್ ಸಲುವಾಗಿಟ್ಟು ಹೋರಾಟ ಮಾಡಕತ್ತಾರ, ಇದಕ್ಕೆ ಬೆದರಿ ಮಾಜಿ ಶಾಸಕರ ವಿಶ್ವಾಸ ತಗುವಂಥ ಕೆಲಸ ಏನಾದರೂ ಆಗಿದ್ದರೆ ಅದು ನಿಷ್ಠಾವಂತ B J P Ramesh Jarkiholi Yatnal Limbavali ಬಣದ ಪರಿಣಾಮ ಅನ್ನೋಂಥದ್ದು ಇವತ್ತಿನಿಂದ ನೋಡ್ರಿ. ನೀವು ಇವತ್ತು ಮುಂಜಾನೆ ತಾನೇ ಏನು ಹೊಡೆದಿರಿ ಹೊಡಿರಿ. ಯತ್ನಾಳ ಗುಂಪಿಗೆ ಭಾರಿ ಹಿನ್ನಡೆ. ಒಂದು ನೂರ ಹತ್ತು ಮಾಜಿ ಶಾಸಕರು, ಒಂದು ನೂರ ಹತ್ತು ಮಂದಿ ಎಲ್ಲಿದಾರೆ ರೀ? ಎಲ್ಲಿ ತೋರಿಸ್ ಲೆಕ್ಕ ಕೊಡ್ರಪ್ಪ, ನಿಮ್ಮ ಮಾಧ್ಯಮದವರೇ ಕೊಡ್ರಿ. ಸುಮ್ಮ ಹೊಡಿದನ್ನು ಅವ್ರು ಅವ್ರು ಅಂಕಿ ಕೊಟ್ಕೊಳ್ಳೋಣ. ನನಗೆ ಕರ್ನಾಟಕದಾಗೆ ನೂರ ಹತ್ತು ಮಂದಿ ಮಾಜಿ ಶಾಸಕರದವರೆಲ್ಲ ಗೊತ್ತಿಲ್ಲ. B J P Congress J D S ಕೊಡಿ. ನೀವು ಹೊಡೆದ್ರಿ, ಎರಡು ದಿವಸ ವೈಭವ ತೋರಿಸಿದ್ರಿ. ಇವತ್ತು ಇವತ್ತಿನಿಂದ ಏನು ಹೊಡ್ರಿ ಅಂದ್ರೆ ಈ ಗುಂಪಿನ ಪರಿಣಾಮವಾಗಿ ಮಾಜಿ ಶಾಸಕರಿಗೆ ಗೌರವ ಸಿಗುವಂಥ ಕೆಲಸ ಬಿ ಜೆ ಪಿಯಲ್ಲಿ ಆಯಿತು ಅದು ಬರೀರಿ. ಅಂದ್ರೆ ನಿಮ್ಮ ನಿಮ್ಗೆ ಗೌರವ ಬರ್ತೈತೆ ಮಾಧ್ಯಮದವ್ರಿಗೆ.
ಎಸ್ ಸರ್, ಅದು ವಕಫ್ ವರದಿ ಕೊಟ್ಟಿದ್ದು ಕೇಂದ್ರ ಇವ್ರ ಸತಿ ಶ್ಲಾಘನೆ ಮಾಡಿದೆ ಸರ್ ನಿನ್ನೆ.
ನಮ್ಮ ಕಾನೂನು ಮಂತ್ರಿಗಳು ಹೇಳಿದ್ದಾರೆ, ಜಗದಂಬಿಕಾ ಪಾಲ್ ಅವ್ರು ಹೇಳಿದ್ದಾರೆ, ಅಮಿತ್ ಶಾ ಅವ್ರು ಸಹಿತ ಸಂದೇಶ ಕೊಟ್ಟಾರೆ. ನೀವು ಇದೇನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ. ಇಡೀ ದೇಶಾದ್ಯಂತ ವಕಫದ ಕರಾಳ ಇವತ್ತು ನೋಡ್ರಿ. ನಿನ್ನೆ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಹೇಳ್ಯಾರ, ಅದೇನು ಇವತ್ತು ಇದು ನಡೀಲಕತ್ತೈತಲ್ರಿ ಅಲ್ಲಿ ದೊಡ್ಡದು ಕುಂಭಮೇಳ, ಅದನ್ನು ವಕಫತ್ತ ಒಂದು ಇಂಚು ಕೊಡೋದಿಲ್ಲ ಅಂತ ಹೇಳಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ.
ಕುಂಭಮೇಳ.
ಹಂಗೆ ನಾವು ಹೇಳ್ತೀವಿ, ನಾವು ಎತ್ತೇನು ಹೋರಾಟ ಮಾಡಕತ್ತೀವಿ, ಭಾರತ ದೇಶದ ಒಂದು ಇಂಚುನೂ ವಕಫಕ್ಕೆ ಬಿಟ್ಟು ಕೊಡೋದಿಲ್ಲ. ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಬ ಭೂಮಿದು. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಲಗ ಹೊಡೀಲಿ, ಜಮೀರ್ ಅಹಮದ್ ಖಾನ್ ಲಗ ಹೊಡೀಲಿ, ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ. ಎಲ್ಲ ವಕಫ್ ಆಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವರಿಗೆ, ದಲಿತರಿಗೆ ಮನೆ ಕಟ್ಟಿಸ್ಕೊಡ್ತೀವಿ.
Yes sir.
ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡ್ಬೇಕು ಹೊರತು ನೀವು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಂದ್ರೆ ಇನ್ನು ಎಲ್ಲರೂ ಅದೇ ಮಾಡ್ತಾರೆ. ನಾಲ್ಕು ಹೊಡಿತಾರೆ, ಒಂದು ಆರು ತಿಂಗಳು ಗಪ್ ಹಾಕ್ತಾರೆ, ಮುಂದೆ ಬಂದು ಸರೆಂಡರ್ ಇರ್ತಾರೆ, ಮುಂದಿದ್ರೆ ನೀವು ರೊಕ್ಕ ಕೊಡ್ತೀರಿ.
ಸರ್, ನಿನ್ನೆ ನಿನ್ನೆ ಸಭೆಯಲ್ಲಿ ನಿಮ್ಮ ಟೀಮ್ ಕೆಲವು ಜನರು ಹೋದ್ರು ಸರ್, ಪ್ರತಾಪ್ ಸಿಂಹ ಅವರಾಗಿರ್ಬೋದು.
ನೋಡ್ರಿ, ನಾ ಹೇಳೆ ಹದಿನೇಳು ಜನ ಫೋನ್ ಮಾಡಿದ್ರು ನಿನ್ನೆ ನನಗೆ. ನಾವೆಲ್ಲ ಸುಮ್ಮ ಹೋಗೀವಿ, ನಾವು ಯಾರೂ ಆತ್ಮಸಾಕ್ಷಿಯಾಗಿ ಹೋಗಿಲ್ಲ. ರಾಜ್ಯ ಅಧ್ಯಕ್ಷ ಹುದ್ದೆಯಲ್ಲಿರುವುದರಿಂದ ಹೋಗೀವಿ, ಪಕ್ಷದ ವಿರುದ್ಧ ಹೋಗಿಲ್ಲ. ನಾವು ಹೋಗತ್ತೆ ಹೇಳಿವಿ, ನಾವು ಯಾರಿಗೂ ಬ್ಯಾಡ್ತಿರ್ಲಿಲ್ಲ. ನಾವು ಪಕ್ಷ ಸಂಘಟನೆ ಮಾಡ್ಬೇಕತ್ತೀವಿ. ಅವ್ರ ಸಭೆ ಕರೆದ್ರ ಬಗ್ಗೆ ನಮ್ಮದೇನು ಇದು ಇಲ್ಲ. ಪಾಪ ಶಾಸಕರು, ಮಾಜಿ ಶಾಸಕರು, ಅವ್ರನ್ನ ಸೋಲಿಸಿದವ್ರು ಯಾರು? ಅವ್ರ ಮಾಜಿ ಆಗಲಿಕ್ಕೆ ಕಾರಣ ಯಾರು? ಅದು ಆತ್ಮಾವಲೋಕನ ಅಲ್ಲಿ ಆಗ್ಬೇಕಾಗಿತ್ತಲ್ಲ. ಸೋಲ್ಸಲಾಕ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ರಿಂದ ನಮ್ಮ ಸರ್ಕಾರ ಹೋಗೈತೆ, ಮಾಜಿ ಆಗಿದ್ದಾರೆ ಅವರೆಲ್ಲ ಆರಿಸಿ ಬಂದಿದ್ರೆ ನಾವು ಸರ್ಕಾರನಾಗಿರ್ತಿದ್ವಿ. ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯಗಳು ಯಾವುವು? ಆ ಕೈಗಳು ಎರಡು ಅದಾವೋ ನಾಲ್ಕು ಅದಾವೋ ನಿನ್ನೆ ಚರ್ಚೆ ಆಗಿದ್ರ ಪಾಪ ಅವರು ಈಗ ಸಾಂತ್ವನ ಹೇಳಕತ್ತಾರ, ನೀವು ಸೋತೀರಿ, ನಾವು ಇಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಪಾಪ ನೀವು ಸೋತೀರಿ.
ಎರಡು ವರ್ಷ ನಂತರ ಈಗ.
ಎರಡು ವರ್ಷದ ನಂತರ ಈಗ ಬೇಕಾಗಿತ್ತು ನಮ್ಮ ಶಕ್ತಿ. ನೀವು ನೀವು ಮಾಧ್ಯಮದವ್ರು ಏನಿದ್ರಲ್ಲ, ಈ ಒಂದು ಯತ್ನಾಳ್ರ ಗುಂಪು ಅನ್ಬೇಡ್ರಿ, ನಿಷ್ಠಾವಂತ ಬಿ ಜೆ ಪಿಯ ಗುಂಪಿನ ಪರಿಣಾಮದಿಂದ ಮಾಜಿ ಶಾಸಕರಿಗೆ ಗೌರವ ಸಿಕ್ತು ಅಂತ ಹೊಡಿರಲ್ಲ. ನಾವು ರೊಕ್ಕ ಕೊಡುದಿಲ್ಲ, ಆ ಮಾತು ಬೇರೆ. ನೀವು ಹೊಡೀರಿ, ನಿಮಗೂ ಗೌರವ ಬರ್ತೈತೆ. ಇವರೆಲ್ಲ ವಕಫ್ ಸಲುವಾಗಿ ಹೋರಾಟ ಮಾಡಕತ್ತಾರ, ಇದಕ್ಕೆ ಬೆದರಿ ಮಾಜಿ ಶಾಸಕರು ವಿಶ್ವಾಸ ತಗುವಂಥ ಕೆಲಸ ಏನಾದರೂ ಆಗಿದ್ರೆ ಅದು ನಿಷ್ಠಾವಂತ B J P Ramesh Jarkiholi Yatnal Limbavali ಬಣದ ಪರಿಣಾಮ ಅನ್ನೋಂಥದ್ದು ಇವತ್ತಿನಿಂದ ಹೊಡ್ರಿ. ನೀವು ಇವತ್ತು ಮುಂಜಾನೆ ತಾನೇ ಏನು ಹೊಡೆದಿರಿ ಹೊಡಿರಿ. ಯತ್ನಾಳ ಗುಂಪಿಗೆ ಭಾರಿ ಹಿನ್ನಡೆ. ಒಂದು ನೂರ ಹತ್ತು ಮಾಜಿ ಶಾಸಕರು, ಒಂದು ನೂರ ಹತ್ತು ಮಂದಿ ಎಲ್ಲಿ ಅದಾರ ರೀ? ಎಲ್ಲಿ ತೋರಿಸ್ ಲೆಕ್ಕ ಕೊಡ್ರಪ್ಪ, ನಿಮ್ಮ ಮಾಧ್ಯಮದವರೇ ಕೊಡ್ರಿ. ಸುಮ್ಮನೆ ಹೊಡಿದನ್ನ ಅವ್ರು ಅವ್ರ ಅಂಕಿ ಕೊಟ್ಕೊಳ್ಳೋಣ. ನನಗೆ ಕರ್ನಾಟಕದಾಗೆ ನೂರ ಹತ್ತು ಮಂದಿ ಮಾಜಿ ಶಾಸಕರದವರೆಲ್ಲ ಗೊತ್ತಿಲ್ಲ. B J P Congress J D S ಕೂಡಿ ನೀವು ಹೊಡೆದ್ರಿ, ಎರಡು ದಿವಸ ವೈಭವ ತೋರಿಸಿದ್ರಿ. ಇವತ್ತು ಇವತ್ತಿನಿಂದ ಏನು ಹೊಡ್ರಿ ಅಂದ್ರೆ ಈ ಗುಂಪಿನ ಪರಿಣಾಮವಾಗಿ ಮಾಜಿ ಶಾಸಕರಿಗೆ ಗೌರವ ಸಿಗುವಂಥ ಕೆಲಸ ಬಿ ಜೆ ಪಿಯಲ್ಲಿ ಆಯಿತು ಅದು ಬರೀರಿ. ಅಂದ್ರೆ ನಿಮ್ ನಿಮ್ಗೆ ಗೌರವ ಬರ್ತೈತೆ ಮಾಧ್ಯಮದವ್ರಿಗೆ.
ಸರ್, ಅದು ವಕ್ಫ್ ವರದಿ ಕೊಟ್ಟಿದ್ದು ಕೇಂದ್ರ ಇವ್ರ ಸಹಿತ ಶ್ಲಾಘನೆ ಮಾಡ್ತಾರೆ ಸರ್.
ನಮ್ಮ ಕಾನೂನು ಮಂತ್ರಿಗಳು ಹೇಳಿದ್ದಾರೆ, ಜಗದಂಬಿಕಾ ಪಾಲ್ ಅವ್ರು ಹೇಳಿದ್ದಾರೆ, ಅಮಿತ್ ಶಾ ಅವ್ರು ಸಹಿತ ಸಂದೇಶ ಕೊಟ್ಟಾರೆ. ಇದೇನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ. ಇಡೀ ದೇಶಾದ್ಯಂತ ವಕಫದ ಕರಾಳ ಇವತ್ತು ನೋಡ್ರಿ, ನಿನ್ನೆ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಹೇಳ್ಯಾರ, ಅದೇನು ಇವತ್ತು ಇದು ನಡಿಲಾಕತ್ತೈತಲ್ರಿ ಅಲ್ಲಿ ದೊಡ್ಡದು ಕುಂಭಮೇಳ, ಅದನ್ನು ವಕಫತ್ತ.
ಒಂದು ಇಂಚು ಕೊಡೋದಿಲ್ಲ ಅಂತ ಹೇಳಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ. ಹಂಗೆ ನಾವು ಹೇಳ್ತೀವಿ, ನಾವೆತ್ತೇನು ಹೋರಾಟ ಮಾಡಕತ್ತೀವಿ, ಭಾರತ ದೇಶದ ಒಂದು ಇಂಚುನು ಒಕ್ಕಪ್ಪಕ್ಕೆ ಬಿಟ್ಟು ಕೊಡೋದಿಲ್ಲ. ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಬ ಭೂಮಿ ಇದು. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಲಗ ಹೊಡಿಲಿ, ಜಮೀರ್ ಅಹಮದ್ ಖಾನ್ ಲಗ ಹೊಡಿಲಿ, ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ. ಎಲ್ಲ ವಕ್ಫ್ ಆಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವರಿಗೆ, ದಲಿತರಿಗೆ ಮನೆ ಕಟ್ಟಿಸ್ಕೊಡ್ತೀವಿ.